ಭಾರತೀಯ ಕೃಷಿ ಸಂಶೋಧನಾ ಪರಿಷತ್, ಕೃಷಿ ಇಲಾಖೆ ಹಾಗೂ ಚಾಮರಾಜನಗರ ಹರದನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗದಲ್ಲಿ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಅಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿನ್ನೆ ವಿಕಸಿತ ಸಂಕಲ್ಪ ಕೃಷಿ ಅಭಿಯಾನ ನಡೆಯಿತು. ಈ ವೇಳೆ ರೈತರಿಗೆ ದ್ವಿದಳ ಜಾತಿಯ ಮೇವಿನ ಬೆಳೆಗಳ ಪ್ರಾಮುಖ್ಯತೆ, ಮೇವು ಅಭಾವದ ಸಂದರ್ಭಗಳಲ್ಲಿ ಜಾನುವಾರುಗಳ ನಿರ್ವಹಣೆ ಕುರಿತಂತೆ ವಿಜ್ಞಾನಿಗಳು ವಿವರ ನೀಡಿದರು.
ಚಾಮರಾಜನಗರದಲ್ಲಿ ಫಾರ್ಮ್ ಅಲ್ಲಿ ನಿಮಗೆ ಈ ಹೈಬ್ರಿಡ್ ನೇಪಿಯರ್ ಅಂತ
ವಿಜ್ಞಾನಿ ಡಾಕ್ಟರ್ ಕೆ ಗಿರಿಧರ್ ಪಶುಪಾಲನೆಯಲ್ಲಿ ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಗಳಿಸುವ ಕುರಿತು ವಿವರಿಸಿದರು. ಜೊತೆಗೆ ದ್ವಿದಳ ಧಾನ್ಯಗಳನ್ನು ಬೆಳೆಯುವ ಮೂಲಕ ಹಸಿರು ಮೇವಿಗೆ ಉತ್ಪಾದನೆ ಬಗ್ಗೆ ಮಾಹಿತಿ ನೀಡಿದರು.
ಜಾಸ್ತಿ ಪ್ರಮಾಣದಲ್ಲಿ ಹಸಿರುಲ್ಲು ಬೆಳ್ಕೊಂಡು, ಈ ಹಸಿರುಲ್ಲು ಇದು ಜೋಳ ಆಗ್ಲಿ, ಇಲ್ಲಾಂದ್ರೆ ಹೈಬ್ರಿಡ್ ನೇಪಿಯರ್ ಬಾಜ್ರಾ ಆಗ್ಲಿ, ಇದ್ರ ಜೊತೆ ನಾವು ಖಂಡಿತವಾಗಿ ಈ ಡೈರಿ ಫಾರ್ಮರ್ಸ್ ಈ ದ್ವಿದಳ ಮೇವಾಗ ಈ ಅಲಸಂದೆ ಆಗ್ಲಿ, ಇಲ್ಲಾಂದ್ರೆ ಹುರುಳಿ ಆಗ್ಲಿ, ಇಲ್ಲಾಂದ್ರೆ ಅಗಸೆ ಸೊಪ್ಪಾಗ್ಲಿ, ಇಲ್ಲಾಂದ್ರೆ ಸುಬಾಬುಲ್ ಸೊಪ್ಪಾಗ್ಲಿ, ಈ ಎರಡು ಮಿಕ್ಸ್ ಮಾಡಿ ತಿನ್ಸೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಹಾಲು ಇಳುವರಿ ಬರುತ್ತದೆ. ಆಮೇಲೆ ಡಿಗ್ರಿನೂ ಫ್ಯಾಟ್ ಕಂಟೆಂಟ್ ಚೆನ್ನಾಗಿದೆ.
ಮತ್ತೊಬ್ಬ ವಿಜ್ಞಾನಿ ಡಾಕ್ಟರ್ ಆನಂದ್ ಕುರಿ, ಮೇಕೆ ಹಾಗೂ ಕೋಳಿ ಸಾಕಾಣಿಕೆ, ಪಶುಪಾಲನೆಯಲ್ಲಿ ಮೇವಿನ ನಿರ್ವಹಣೆ ಮತ್ತು ಪಶುಗಳಿಗೆ ನಿರ್ದಿಷ್ಟಪಡಿಸಿರುವ ಹಸಿ ಮತ್ತು ಒಣ ಹುಲ್ಲುಗಳ ಕುರಿತಂತೆ ವಿವರ ನೀಡಿದರು.
ಆಹಾರ ಖರ್ಚು ಕಡಿಮೆ ಮಾಡ್ಕೊಂಡು ಬಟ್ ತುಂಬಾ ಜನಕ್ಕೆ ಗೊತ್ತಿಲ್ಲ ಎಷ್ಟೆಷ್ಟು ಹಾಲು ಇಳುವರಿಗೆ ಎಷ್ಟೆಷ್ಟು ಫೀಡ್ ಹಾಕ್ಬೇಕು. ಅದಕ್ಕೆ ನಾವು ಒಂದು ಮಾರ್ಗಸೂಚಿ ಮಾಡಿದ್ವಿ. ಅದೇನಂದ್ರೆ ಅದರಲ್ಲಿ ಮೂಲಕ ಗೊತ್ತಾಗುತ್ತೆ.
ಇನ್ನೋರ್ವ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಎಸ್ ಕಳ್ಳಿಮನಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ವಿಜ್ಞಾನಿಗಳು ರೈತರೊಂದಿಗೆ ನೇರವಾಗಿ ಚರ್ಚೆ ನಡೆಸುವ ಮೂಲಕ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ನೆರವಾಗಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಬೆಳೆಯುವ ಬೆಳೆಗಳು, ಬೀಜೋಪಚಾರ, ಮಣ್ಣಿನ ಫಲವತ್ತತೆ ಹಾಗೂ ರಾಸಾಯನಿಕ ಔಷಧಗಳ ಬಳಕೆಗೆ ಸಂಬಂಧಿಸಿದಂತೆ ವಿವರ ನೀಡಿದರು.
ದೊಡ್ಡ ದೊಡ್ಡ ಕಂಪ್ನಿಗಳು ಲಾಭ ಮಾಡ್ಕೊಳ್ತದೆ, ಅದು ನಿಮ್ಗೆ ಗೊತ್ತಿರೋದು. ನೀವು ನೇರವಾಗಿ ಮಾರ್ಕೆಟ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿ ರೈತ ಉತ್ಪಾದಕರ ಕಂಪನಿಗಳನ್ನ ಮಾಡ್ಕೊಳ್ಳಿ ಅಂತೇಳಿ ರಾಷ್ಟ್ರ ಮಟ್ಟದಲ್ಲೇ ಮಾಡಿದ್ದಾರೆ.
ರೈತ ಬಿ ಪುಟ್ಟಸುಬ್ಬಣ್ಣ ಅಭಿಯಾನದಲ್ಲಿ ವಿಜ್ಞಾನಿಗಳು ಸಮಗ್ರ ಕೃಷಿ, ರೇಷ್ಮೆ, ತೋಟಗಾರಿಕೆ, ಹೈನುಗಾರಿಕೆಗೆ ಸಂಬಂಧಿಸಿದ ಮಾಹಿತಿ ಒದಗಿಸಿದ್ದು, ಇದು ಈ ಭಾಗದ ರೈತರಿಗೆ ನೆರವಾಗಲಿದೆ ಎಂದರು.
ಆ ತೋಟಗಾರಿಕೆ ಅವರಿಗೆ ತರಬೇತಿಯನ್ನು ನೀಡಿರುತ್ತಾರೆ. ಈ ಸದುಪಯೋಗವನ್ನು ರೈತರು ಉಪಯೋಗಿಸಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಇದನ್ನು ನಾವು ಅಳವಡಿಸಿಕೊಂಡು ಹೋದರೆ ರೈತರ ಜೀವನ ಉತ್ತಮವಾಗಿರುತ್ತದೆ ಎಂದು.
ರೈತ ಈರನಾಯಕ ರೋಗಬಾಧೆ, ಮಣ್ಣಿನ ಪರೀಕ್ಷೆ ಹಾಗೂ ಹೈನೋದ್ಯಮ ಕುರಿತಂತೆ ವಿಜ್ಞಾನಿಗಳು ಮಾಹಿತಿ ನೀಡಿದ್ದು, ರೈತರು ಈ ಪದ್ಧತಿಗಳನ್ನು ಅನುಸರಿಸಿದಲ್ಲಿ ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
ಸಾಂಕ್ರಾಮಿಕ ಅದನ್ನು ರೋಗ ಬಾಧೆ ಏನು ಬರಲ್ಲ ಅಂತ ತಿಳುವಳಿಕೆಯನ್ನು ಭತ್ತದಕ್ಕೆ ಕೊಟ್ಟಿದ್ದಾರೆ. ನೀರಿಂದು ಮಣ್ಣಿಂದು ಎಲ್ಲ ಸಾವಯವ ಯಾವ ರೀತಿ ಮಾಡ್ಬೋದು ಅನ್ನೆಲ್ಲದನ್ನ ತಿಳುವಳಿಕೆ ಮಾಡಿದ್ದಾರೆ. ಅದನ್ನು ನಾವು ತಿಳುವಳಿಕೆ ಮಾಡ್ಕೊಂಡು ನಮ್ಮಲ್ಲಿ ಏನು ನಡೀತಾ ಅದನ್ನು ಇನ್ನೊಬ್ಬರಿಗೆ ತಿಳಿಸ್ಬೇಕು. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ಬೇಕು.